ಬಹುಶಃ ನಿಮ್ಮೆಲ್ಲರ ಜೀವನದಲ್ಲಿ ಒಂದು ಸಾರ್ಥಕದ ಕ್ಷಣವನ್ನು ನೀವೆಲ್ಲ ಕಳೀತಾ ಇದ್ದೀರಿ. ಸೋದೆಗೆ ಬಂದು ಹಾಗೆ ಬಂದು ಸೇವೆ ಮಾಡ್ಕೊಂಡು ಹೋಗುವುದು ಒಂದು ರೀತಿಯಾದರೆ, ಸೋದೆಯಲ್ಲಿ ಇದ್ದು ಬೆಳಗಿನಿಂದ ರಾತ್ರಿಯವರೆಗೆ ಜ್ಞಾನವನ್ನು ಸಂಪಾದಿಸುವುದು ಇನ್ನೊಂದು ರೀತಿಯ ಒಳ್ಳೆಯ ಸಾರ್ಥಕ ಕ್ಷಣ ಇದು. ಹಾಗಾಗಿ ಎಲ್ಲರ ಬದುಕಿನಲ್ಲಿಯೂ ಕೂಡ ಇದು ಅವಿಸ್ಮರಣೀಯವಾದ ಘಟನೆಯಾಗಿ ಇರಬೇಕಿದು. ವಿದ್ಯೆಯನ್ನು ಹೇಗೆ ಸಂಪಾದನೆ ಮಾಡಬೇಕು ಅಂತ ಕೇಳಿದ್ರೆ ಗುರುಮುಖೇನ ಸಂಪಾದನೆ ಮಾಡಬೇಕು ಅಂತ ಹೇಳ್ತಾರೆ. ಈ ಗುರುಮುಖೇನ ಸಂಪಾದನೆ ಮಾಡಿದ ವಿದ್ಯೆ ಮಾತ್ರ ಅದು ಶಾಶ್ವತವಾಗಿ ನಿಲ್ಲಲಿಕ್ಕೆ ಸಾಧ್ಯ. ಈ ವಿದ್ಯೆಯ ಸಂಪಾದನೆಯನ್ನು ಶಾಲೆಗೆ ಹೋಗಿ ಕಲಿತಾರೆ ಎಲ್ಲ ಮಕ್ಕಳು. ಇವತ್ತೆಲ್ಲ ಹೋಗುವ ಮಕ್ಕಳು ಶಾಲೆಗೆ ಹೋಗಿ ವಿದ್ಯೆಯ ಸಂಪಾದನೆಯನ್ನು ಮಾಡೋದಿಲ್ಲ. ಆದರೆ ಶಾಲೆಗೆ ಹೋಗಿ ಕಲಿಯುವಂಥ ವಿದ್ಯೆ ಅದು ವಿದ್ಯೆ ಅಂತ ಅನಿಸಿಕೊಳ್ಳುವುದಿಲ್ಲ. ಅದು ಕೇವಲ ಹೊಟ್ಟೆಪಾಡಿಗೋಸ್ಕರ ಮಾಡುವಂತಹ ಒಂದು ವಿದ್ಯೆ ಅಂತ ಹೇಳ್ಬೋದು ಅಷ್ಟೇ. ಈ ವಿದ್ಯೆ ಇದು ಶಾಶ್ವತವಾದ ವಿದ್ಯೆ ಅಲ್ಲ. ಅದು ಇವತ್ತಿರುತ್ತೆ, ನಾಳೆ ಹೋಗಿಬಿಡುತ್ತೆ. ಒಂದು ರೀತಿಯಲ್ಲಿ ಜೀವನಕ್ಕೋಸ್ಕರ ಮಾಡಿಕೊಂಡಂತಹ ವಿದ್ಯೆ ಇದು. ಹಾಗಾದರೆ ನಿತ್ಯವಾದಂತಹ ಶಾಶ್ವತವಾದ ವಿದ್ಯೆ ಯಾವುದು ಅಂತ ಹೇಳಿದರೆ ಅದು ಅಧ್ಯಾತ್ಮ ವಿದ್ಯೆ ಮಾತ್ರ. ಈ ಅಧ್ಯಾತ್ಮ ವಿದ್ಯೆ ಮಾತ್ರ ಅದು ಕೊನೆಯವರೆಗೂ ನಮ್ಮ ಜೊತೆಗಿರ್ತದೆ, ನಮ್ಮನ್ನು ಈ ಸಂಸಾರದಿಂದ ದಾಟಿಸುತ್ತೆ. ನೀವು ಉಳಿದ ವಿದ್ಯೆಯನ್ನು ಬೇಕಾದರೆ ಮರೆತು ಬಿಟ್ಟರೆ ನಿಮಗೇನು ಲಾಸ್ ಆಗುವುದಿಲ್ಲ. ನೀವು ನಾಳೆ ಉದ್ಯೋಗ ಬಿಟ್ಟರೆ ಉದ್ಯೋಗ ನಂತರ ವಿದ್ಯೆ ಬೇಕಾಗಿಲ್ಲ ನಿಮಗೆ, ನೀವು ಬಿಟ್ಟು ಬಿಟ್ಟರೆ ನಿಮ್ಗೆ ಆಗುವಂಥ ಕೊರತೆ ಏನಿಲ್ಲ. ಆದರೆ ಈ ಅಧ್ಯಾತ್ಮ ವಿದ್ಯೆಯನ್ನು ನೀವು ಮರೆತು ಬಿಟ್ಟರೆ ಉಂಟಲ್ವಾ, ಅದು ನಿಮಗೆ ಜನ್ಮ ಜನ್ಮಾಂತರಕ್ಕೆ ನಷ್ಟವನ್ನು ತಂದು ಕೊಡ್ತದೆ. ಹಾಗಾಗಿ ಇದನ್ನು ಎಂದಿಗೂ ಕೂಡ ಬಿಡಬಾರದು. ಹಾಗಾಗಿ ಇಂತಹ ವಿದ್ಯೆಯನ್ನು ನೀವು ಗುರುಮುಖೇನ ಅಧ್ಯಯನ ಮಾಡಬೇಕು. ಗುರುಮುಖೇನ ಅಧ್ಯಯನ ಮಾಡಿದಾಗ ಮಾತ್ರ ಆ ವಿದ್ಯೆ ನಿಮಗೆ ಒಳ್ಳೆಯ ಫಲವನ್ನು ತಂದು ಕೊಡ್ತದೆ. ಒಂದು ಮಹಾಭಾರತದಲ್ಲಿ ಒಂದು ಕಥೆ ಬರ್ತದೆ. ಒಬ್ಬ ಯವಕ್ರೀತ ಅಂತ ಒಬ್ಬ ಋಷಿಕುಮಾರ ಇದ್ದ. ಅವನದೊಂದು ಇಚ್ಛೆ ಇತ್ತು, ಈ ವಿದ್ಯೆಯನ್ನು ಸಂಪಾದನೆ ಮಾಡಬೇಕು ಅಂತ. ಆದರೆ ವಿದ್ಯೆಯನ್ನು ಸಂಪಾದನೆ ಹೇಗೆ ಮಾಡಬೇಕು ಅಂತಂದ್ರೆ ಆ ವಿದ್ಯೆ ಸಹಜವಾಗಿ ಬರಬೇಕು ಅಂತ ಅಂದುಕೊಂಡಿದ್ದ. ಅದಕ್ಕೋಸ್ಕರ ತಪಸ್ಸು ಮಾಡಲಿಕ್ಕೆ ಹೋದ. ಯಾವುದೇ ಗುರುಗಳ ಅಪೇಕ್ಷೆ ಇಲ್ಲದೇನೆ ವಿದ್ಯೆಯನ್ನು ಸಂಪಾದನೆ ಮಾಡಬೇಕು ಅಂತ ಅವನ ಇಚ್ಛೆ. ಗಂಗಾ ತೀರಕ್ಕೆ ಹೋಗಿ ತಪಸ್ಸು ಮಾಡಲಿಕ್ಕೆ ಆರಂಭ ಮಾಡಿದ, ನನಗೆ ಎಲ್ಲ ರೀತಿಯ ವಿದ್ಯೆ ಒಲಿಬೇಕು ಅಂತ. ಬೆಳಿಗ್ಗಿನಿಂದ ರಾತ್ರಿಯವರೆಗೆ ನಿರಂತರವಾದ ತಪಸ್ಸು, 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 ತಪಸ್ಸು. ಇದನ್ನು ಗಮನಿಸಿದಂತಹ ಇಂದ್ರ ಒಂದು ವೃದ್ಧನ ಆ ಒಂದು ವೇಷವನ್ನು ಧರಿಸಿಕೊಂಡು ಅಲ್ಲಿಗೆ ಬರ್ತಾನೆ. ಒಂದು ಬದಿಯಲ್ಲಿ ಯವಕ್ರೀತ ತಪಸ್ಸನ್ನು ಆಚರಿಸ್ತಾ ಇದ್ದಾನೆ ಯಮ ಗಂಗಾ ತೀರದಲ್ಲಿ. ಅಲ್ಲೇ ಪಕ್ಕದಲ್ಲಿ ಕುಳಿತುಕೊಂಡು ವೃದ್ಧ ರೂಪದಲ್ಲಿದ್ದಂತಹ ಇಂದ್ರ ಅಲ್ಲೇ ನದಿ ತೀರದಲ್ಲಿ ಇದ್ದಂತಹ ಮಣ್ಣಿನ ಕಣಗಳನ್ನು ತೆಗೆದುಕೊಂಡು ನದಿಗೆ ಎಸಿತಾ ಇದ್ದ. ಇವನು ಎಷ್ಟು ಹೊತ್ತು ತಪಸ್ಸು ಮಾಡ್ತಾನೋ ಆ ವೃದ್ಧ ಅಷ್ಟು ಹೊತ್ತು ಬೆಳಗ್ಗಿನಿಂದ ಸಾಯಂಕಾಲದವರೆಗೆ ಮಣ್ಣನ್ನು ನದಿಗೆ ಎರಚುತ್ತಾ ಇದ್ದ ಕುತ್ಕೊಂಡು ಒಂದೊಂದೇ.
ಆ ಮಣ್ಣಿನ ಕಣಗಳನ್ನು ನದಿಗೆ ಬಿಸಾಡೋದು. ಈ ಯವಕ್ರೀತನಿಗೆ ಕುತೂಹಲ ಆಯಿತು. ಇದು ಹೋಯ್ತು ಹೋಯ್ತು, ಸುಮಾರು ಸಮಯ ಹೀಗೆ ಹೋಯಿತು. ಇವನು ನೋಡ್ತಾನೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಈ ವೃದ್ಧ ಬ್ರಾಹ್ಮಣ ಹೀಗೆ ಬಿಸಾಡ್ತಾನೆ ಇದ್ದಾನೆ, ಮಣ್ಣನ್ನು ನದಿಗೆ ಬಿಸಾಡ್ತಾನೆ ಇದ್ದಾನೆ, ಯಾಕೆ ಹೀಗೆ ಮಾಡ್ತಾನೆ ಅಂತ ಅರ್ಥ ಆಗಲಿಲ್ಲ. ಸುಮಾರು ಸಮಯ ಹೋದ್ಮೇಲೆ ಕುತೂಹಲ ಆರಂಭ ಆಯಿತು ಯವಕ್ರೀತನಿಗೆ. ಹೋಗಿ ಅವನು ವೃದ್ಧನ ಬಳಿಯಲ್ಲಿ ಹೋಗಿ ಕೇಳ್ತಾನೆ, ಅಲ್ಲ ನೀವು ಏನ್ ಮಾಡ್ತಾ ಇದ್ದೀರಾ? ಯಾವಾಗಲಿಂದ ನಾನು ನೋಡ್ತಾ ಇದ್ದೇನೆ, ನೀವು ಮಣ್ಣನ್ನು ನದಿಗೆ ನೀವು ಹಾಕ್ತಾ ಇದ್ದೀರಾ, ಯಾವ ಉದ್ದೇಶದಿಂದ ಹಾಕ್ತಾ ಇದ್ದೀರಾ? ಅದಕ್ಕೆ ಆ ವೃದ್ಧ ಬ್ರಾಹ್ಮಣ ಹೇಳ್ತಾನಂತೆ, ಇಲ್ಲ, ನಾನು ಈ ತೀರದಿಂದ ಆ ತೀರಕ್ಕೆ ಹೋಗಬೇಕಾಗಿದೆ, ನದಿಯನ್ನು ದಾಟಬೇಕಾಗಿದೆ, ಅದಕ್ಕೋಸ್ಕರ ನಾನು ಒಂದು ಸೇತುವೆ ನಿರ್ಮಾಣ ಮಾಡ್ತಾ ಇದ್ದೇನೆ, ಸೇತುವೆ ನಿರ್ಮಾಣ ಮಾಡಲಿಕ್ಕೆ ಈ ರೀತಿಯಾಗಿ ಮಣ್ಣನ್ನು ನದಿಗೆ ಹಾಕ್ತಾ ಇದ್ದೇನೆ ಅಂತ. ಅದಕ್ಕೆ ಯವಕ್ರೀತ ಹೇಳಿದಂತೆ, ಸ್ವಾಮಿ ಏನು ಅಂತ ಮಾತಾಡ್ತೀರಾ? ಇಂತಹ ಗಂಗೆಯ ಪ್ರವಾಹದಲ್ಲಿ ನೀವು ಈ ತರ ಸ್ವಲ್ಪ ಸ್ವಲ್ಪ ಮಣ್ಣು ಎರಚ್ತಾ ಇದ್ರೆ ಸೇತುವೆಯನ್ನ ಕಟ್ಟಲಿಕ್ಕಾಗತ್ತಾ? ನೀವು ಸೇತುವೆಯನ್ನು ಕಟ್ಟೋದು ಯಾವಾಗ? ನೀವು ನದಿಯನ್ನು ದಾಟೋದು ಯಾವಾಗ ಅಂತ ಪ್ರಶ್ನೆ ಮಾಡಿದಂತೆ. ಆವಾಗ ಆ ವೃದ್ಧ ಬ್ರಾಹ್ಮಣ ಹೇಳಿದ್ನಂತೆ, ಯಾರೋ ಒಬ್ಬ ಹುಡುಗ ಗುರುಗಳ ಸಂಘವನ್ನು ಮಾಡದೇನೆ, ಗುರುಗಳ ಸೇವೆಯನ್ನು ಮಾಡದೇನೆ ಸಾಕ್ಷಾತ್ತಾಗಿ ತಪಸ್ಸನ್ನು ಮಾಡಿ ವಿದ್ಯೆಯನ್ನು ಸಂಪಾದನೆ ಮಾಡ್ತೇನೆ ಅಂತ ಹೊರಟಿದ್ದಾನಂತೆ. ಅವನಿಗೆ ಗುರುಗಳಿಲ್ಲದೇನೆ ವಿದ್ಯೆ ಸಿಗುತ್ತೆ ಅಂತ ಆದ್ರೆ ನಾನು ಯಾಕೆ ಈ ಗಂಗೆಗೆ ನಾನು ಸೇತುವೆಯನ್ನು ಕಟ್ಟಬಾರದು ಈ ಮೂಲಕ ಅಂತ ಹೇಳುವಾಗ ಈ ಯವಕ್ರೀತನಿಗೆ ಅರ್ಥ ಆಯಿತು. ಮತ್ತೆ ಹೋಗಿ ತನ್ನ ತಂದೆಯ ಬಳಿಯಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾನೆ. ಮತ್ತೆ ಅವನು ವಿದ್ಯೆಯನ್ನು ಸಂಪಾದನೆ ಮಾಡಿದ ಅಂತ, ಅವನು ಗುರುಮುಖೇನ ವಿದ್ಯೆಯನ್ನು ಸಂಪಾದನೆ ಮಾಡಿದ ಅಂತ ಒಂದು ಕಥೆ. ಹಾಗಾಗಿ ಈ ಅಧ್ಯಾತ್ಮ ವಿದ್ಯೆ ಉಂಟು ನೋಡಿ, ಇದು ಪುಸ್ತಕ ಓದಿಯೋ ಅಥವಾ ಯೂಟ್ಯೂಬ್ ಕೇಳಿಯೋ ಅದು ಬರುವಂಥದ್ದಲ್ಲ. ಅಂದ್ರೆ ಇದೊಂದು ಮಾಧ್ಯಮ ಅಷ್ಟೇ, ಪುಸ್ತಕ ಒಂದು ಮಾಧ್ಯಮ, ನೀವು ಓದ್ಕೊಳ್ಬೋದು, ನೀವು ಯೂಟ್ಯೂಬಲ್ಲಿ ಪ್ರವಚನಗಳನ್ನು ಕೇಳ್ಬೋದು. ಇಷ್ಟಿದ್ರೂ ಕೂಡ ಗುರುಗಳ ಸಮೀಪದಲ್ಲಿ ಬಂದು ಕುಳಿತು ನಿಮ್ಮ ಜಿಜ್ಞಾಸೆಯನ್ನು ಪ್ರಶ್ನೆಯನ್ನು ಮಾಡಿದಾಗ ನಿಮಗೆ ಸಿಗುವ ಸಮಾಧಾನ ಉಂಟಲ್ವಾ, ಅಲ್ಲಿ ಸಿಗುವಂಥ ಸಿದ್ಧಿ ಅದು ಬೇರೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂತಹ ಸನ್ನಿಧಾನದಲ್ಲಿ, ಗುರುಗಳ ಸನ್ನಿಧಾನದಲ್ಲಿ, ವಾದಿರಾಜರ ಸನ್ನಿಧಾನದಲ್ಲಿ ನೀವೆಲ್ಲರೂ ಬಂದು ವಿದ್ವಾಂಸರ ಸಮ್ಮುಖದಲ್ಲಿ ಈ ರೀತಿಯಾಗಿ ಇಂತಹ ಶಿಬಿರ ಇದು ಕೇವಲ 5 ದಿವಸ ಇರಬಹುದು, ಇದು ಐದೈದು ಜನ್ಮಕ್ಕೂ ಸಿದ್ಧಿಸುವಂಥ ವಿದ್ಯೆಯಾಗಿ ನಿಮಗೆ ಬರಲಿ ಅಂತೇಳಿ ನಾವು ವಿಶೇಷವಾಗಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಇವತ್ತಿನ ಕಾಲದಲ್ಲಿ ಧರ್ಮ ಪ್ರಜ್ಞೆ ನಮ್ಮಲ್ಲಿ ಬಹಳ ಮುಖ್ಯವಾಗಿ ಬೇಕು. ಸಾಮಾನ್ಯವಾಗಿ ಬೇರೆ ಕಡೆಗಳಲ್ಲಿ ಶಿಬಿರವನ್ನು ಮಾಡಬೇಕಾದ್ರೆ ಮಕ್ಕಳಿಗೆ ಮಾತ್ರ ಶಿಬಿರವನ್ನು ಮಾಡ್ತಾರೆ. ಇದು ಸ್ವಲ್ಪ ದೂರದ ಕ್ಷೇತ್ರ ಆಗಿರುವುದರಿಂದ ಕೇವಲ ಮಕ್ಕಳನ್ನು ಮಾತ್ರ ಬಿಟ್ಟು ಹೋಗುವುದು ಕಷ್ಟ. ಹಾಗಾಗಿ ಮಕ್ಕಳ ಜೊತೆಯಲ್ಲಿ ಮಕ್ಕಳ ಪೋಷಕರು ಬರ್ತಾರೆ. ಹಾಗಾಗಿ ಈ ಶಿಬಿರ ಬಹಳ ಎಫೆಕ್ಟಿವ್ ಆದ ಶಿಬಿರ ಆಗಿರ್ತದೆ. ಕಾರಣ ಏನು ಅಂತ ಕೇಳಿದರೆ, ಮಕ್ಕಳು ಈ ಶಿಬಿರದಲ್ಲಿ ಕಲಿತು ಹೋದದ್ದನ್ನು ಮನೆಯಲ್ಲಿ ಇಂಪ್ಲಿಮೆಂಟೇಷನ್ ಮಾಡಬೇಕು. ಆ ಮಕ್ಕಳು ಮನೆಯಲ್ಲಿ ಇಂಪ್ಲಿಮೆಂಟೇಷನ್ ಮಾಡಬೇಕಾದ್ರೆ ಪೋಷಕರಿಗೆ ಗೊತ್ತಿರಬೇಕು, ನನ್ನ ಮಗ ಏನು ಕಲ್ತಿದ್ದಾನೆ ಶಿಬಿರದಲ್ಲಿ ಅಂತ.
ಆವಾಗ ಮಾತ್ರ ಇಲ್ಲಿ ಕಲಿತ ವಿದ್ಯೆ ಅದು ಶಾಶ್ವತವಾಗಿ ನಮ್ಮೊಂದಿಗೆ ಇರಲಿಕ್ಕೆ ಸಾಧ್ಯ. ಇಲ್ಲಿ ಕಲಿತದ್ದು ಇಲ್ಲೇ ಮರೆತು ಹೋದರೆ ನೀವು ಇಲ್ಲಿ ಬಂದು ಕಲಿತದಕ್ಕೆ ಏನು ಅದಕ್ಕೆ ಅರ್ಥ ಇಲ್ಲ, ಪ್ರಯೋಜನ ಇಲ್ಲ ಅಂತ ಆಗಿರ್ತದೆ. ಹಾಗಾಗಿ ಪೋಷಕರ ಜೊತೆ ಜೊತೆಯಾಗಿ ಇರುವುದರಿಂದ ಇದೊಂದು ಬಹಳ ಹೆಚ್ಚಿನ ಲಾಭ ಉಂಟು. ಈ ವಿದ್ಯೆ ಇದು ಶಾಶ್ವತವಾಗಿ ಮನೆಯಲ್ಲಿ ಕೂಡ ಅನುವರ್ತನೆ ಆಗುವ ರೀತಿಯಲ್ಲಿ ಇದ್ದಾಗ ಮಾತ್ರ ನೀವು ಮತ್ತೆ ಮುಂದಿನ ವರ್ಷಕ್ಕೆ ಬಂದಾಗ ಇದು ಅಪ್ಡೇಟ್ ಆಗಿರ್ತದೆ ಆವಾಗ. ಅಷ್ಟು ಮಾತ್ರವಲ್ಲ, ನಮ್ಮಲ್ಲಿ ಧರ್ಮ ಪ್ರಜ್ಞೆ ಬೆಳಿಬೇಕು. ಇವತ್ತಿನ ಕಾಲ ಹೇಗುಂಟು ಅಂತ ನೀವೆಲ್ಲ ಅರ್ಥ ಮಾಡಿಕೊಂಡಿರ್ಬೋದು. ಒಬ್ಬ ಬ್ರಾಹ್ಮಣ ಅಂತಂದ್ರೆ ನಮ್ಮನ್ನು ನೋಡುವ ದೃಷ್ಟಿ ಬಹಳ ಬೇರೆ ರೀತಿಯಾಗಿದೆ. ಈ ಹಿಂದೆ ಎಲ್ಲ ಜನಿವಾರ ಹಾಕೊಂಡಂತಹ ಬ್ರಾಹ್ಮಣ, ನಾಮ ಹಾಕಿಕೊಂಡಂತಹ ಬ್ರಾಹ್ಮಣ ಅಂತೇಳಿ ತಮಾಷೆ ಮಾಡ್ತಾ ಇದ್ರು ಹಿಂಬದಿಯಿಂದ. ಜುಟ್ಟು ಬ್ರಾಹ್ಮಣ ಅಂತೇಳಿ, ಜುಟ್ಟು ಇಲ್ಲದೆ ಇದ್ರೂ ಕೂಡ ಜುಟ್ಟು ಬ್ರಾಹ್ಮಣ ಅಂತೇಳಿ ತಮಾಷೆ ಮಾಡ್ತಾರೆ. ನಮ್ಮನ್ನು ಹಾಸ್ಯದ ವಸ್ತುವನ್ನಾಗಿ ನೋಡ್ತಾರೆ. ಇವತ್ತಿನ ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಹೇಳಿದ್ರೆ, ಜನಿವಾರವನ್ನು ಕತ್ತರಿಸುವವರೆಗೆ ಬ್ರಾಹ್ಮಣರ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ನಮ್ಮ ಅವನತಿ ಅದು ಬೇರೆಯವರಿಂದಲ್ಲ, ನಮ್ಮಿಂದಲೇ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಮ್ಮಲ್ಲಿ ಧರ್ಮ ಪ್ರಜ್ಞೆ ಬೆಳೆದಾಗ ಯಾರೋ ಒಬ್ಬ ಹುಡುಗ ಅವನು ಜನಿವಾರವನ್ನು ಕತ್ತರಿಸಿ ತೆಗಿಬೇಕು ಅಂತ ಹೇಳಿದಾಗ ತೆಗೆಯುವುದಿಲ್ಲ ಅಂತ ಹೇಳಿದ, ಅವನಿಗೆ ಧರ್ಮ ಪ್ರಜ್ಞೆ ಇತ್ತೋ ಇಲ್ವೋ ನಮ್ಗೆ ಗೊತ್ತಿಲ್ಲ ಅದು ವಿಷಯ. ಇತ್ತು ಅಂತ ಇಟ್ಕೊಳ್ಳೋಣ, ಅವನಿಗೊಂದು ಧರ್ಮ ಪ್ರಜ್ಞೆ ಇತ್ತು, ನಾನು ತೆಗೆಯಲ್ಲ ಅಂತ ಹೇಳಿದಂತ ಇಟ್ಕೊಳ್ಳೋಣ. ಇಂತಹ ಪ್ರಜ್ಞೆ ನಮ್ಮಲ್ಲಿ ಎಲ್ಲರಲ್ಲೂ ಬೆಳಿಬೇಕು. ಒಂದು ತೀರ್ಥ ಶಿವಮೊಗ್ಗದಲ್ಲಿ ಆದಾಗ ಅಲ್ಲಿ ಕತ್ತರಿಸಿ ಹಾಕಿದರಂತೆ ಯಜ್ಞೋಪವೀತವನ್ನು. ಇದು ಇಲ್ಲಿ ಆದರೆ ಸುಮಾರು ಒಂದು 15-20 ವರ್ಷಗಳ ಹಿಂದೆ ತಮಿಳುನಾಡಿನಲ್ಲಿ ಒಂದು ಸರ್ಕಾರ ಇದ್ದಾಗ ಬ್ರಾಹ್ಮಣರ ಯಜ್ಞೋಪವೀತವನ್ನು ಶಿಖೆಗಳನ್ನು ಕಂಡ ಕಂಡಲ್ಲಿ ಕತ್ತರಿಸ್ತಾ ಇದ್ರು. ಅಷ್ಟು ಬ್ರಾಹ್ಮಣರನ್ನು ದ್ವೇಷ ಮಾಡ್ತಾ ಇದ್ರು ಒಂದು ಕಾಲದಲ್ಲಿ. ಅಂದರೆ ಬ್ರಾಹ್ಮಣರ ಸ್ಥಿತಿ ಎಷ್ಟು ಹೀನಾಯವಾಗಿ ಉಂಟು ಅಂತ ನಾವು ಅರ್ಥ ಮಾಡಿಕೊಳ್ಬೇಕು. ಹಾಗಾಗಿ ಮಕ್ಕಳಿಗೆ ನಾವು ಈ ಲೌಕಿಕ ವಿದ್ಯೆಯ ಜೊತೆಯಲ್ಲಿ ನಮ್ಮ ಅಧ್ಯಾತ್ಮ ವಿದ್ಯೆಯನ್ನು ಕೂಡ ಬೋಧಿಸಬೇಕು, ಅವರಿಗೆ ಧರ್ಮದ ದೀಕ್ಷೆಯನ್ನು ತುಂಬಿಸಬೇಕು. ನಮ್ಮ ತನವನ್ನು ನಾವು ಎಂದಿಗೂ ಬಿಡುವುದಿಲ್ಲ ಹೇಳುವಂತಹ ಪ್ರತಿಜ್ಞೆ ನಾವೆಲ್ಲ ಮಾಡಬೇಕು. ಎಂತಹ ಪರಿಸ್ಥಿತಿ ಬಂದರೂ ಕೂಡ ನಾವು ನಮ್ಮತನವನ್ನ, ನಮ್ಮ ಸನಾತನ ಧರ್ಮವನ್ನ, ಈ ನಮ್ಮ ದೀಕ್ಷೆಯನ್ನ ನಾವು ಎಂದಿಗೂ ಬಿಡುವುದಿಲ್ಲ ಅಂತ ಹೇಳಿ. ಪ್ರತಿಯೊಬ್ಬರು ಕೂಡ ನೀವು ಎಲ್ಲಿಗೆ ಹೋಗಿ, ಲೌಕಿಕ ಕೆಲಸಕ್ಕೆ ಹೋಗಲಿ, ಶಾಲೆಗೆ ಹೋಗಲಿ, ಏನೇ ಹೋಗಲಿ, ಪ್ರತಿನಿತ್ಯ ಊರ್ಧ್ವಪುಂಡ್ರ ಧಾರಣೆಯನ್ನು, ಗೋಪಿಚಂದನ ಧಾರಣೆಯನ್ನು ಮಾಡಿಕೊಂಡೇ ಹೋಗಬೇಕು. ಇದನ್ನು ಯಾಕೆ ಅಳಿಸ್ಕೊಳ್ಬೇಕು ನಾವು? ನಮ್ಮನ್ನು ಯಾರೋ ನೋಡಿ ಏನೋ ಅಂತಾರೆ ಅಂತ ಹೇಳಿ ಇದನ್ನು ಹಾಕಿಕೊಂಡು ಅಳಿಸಿಕೊಂಡು ಹೋಗುವವರು ನಮ್ಮಲ್ಲಿ ಇವತ್ತಿದ್ದಾರೆ. ಆಫೀಸಿಗೆ ಹೋಗ್ತಾ ಇದ್ದೇವೆ, ಬೇಡ ಸುಮ್ಮನೆ ಯಾಕೆ ಅಂತ ಹೇಳಿ ಅಳಿಸಿಕೊಂಡು ಹೋಗುವವರು ಇದ್ದಾರೆ. ನಮ್ಮತನವನ್ನು ನಾವು ಯಾಕೆ ಬಿಟ್ಟುಕೊಡ್ಬೇಕು? ನಾವು ಪ್ರತಿಯೊಬ್ಬರು ಕೂಡ ಈ ಊರ್ಧ್ವಪುಂಡ್ರ ಧಾರಣೆಯನ್ನು ಮಾಡಿಕೊಂಡೇ ಹೋಗಬೇಕು. ಈ ದೀಕ್ಷೆಯನ್ನು ನಾವು ತೊಟ್ಟುಕೊಳ್ಬೇಕು. ನಾವು ಯಾರು ಅಂತೇಳಿ ನಮ್ಮ ಐಡೆಂಟಿಟಿಯನ್ನು ತೋರಿಸಿಕೊಳ್ಬೇಕು. ನಾವು ನಮ್ಮ ಐಡೆಂಟಿಟಿಯನ್ನು ತೋರಿಸಿಕೊಳ್ಳಿಕ್ಕೆ ನಮಗೆ ಯಾಕೆ ಹಿಂಜರಿಕೆ? ಈ ಹಿಂಜರಿಕೆ ನಮ್ಮಲ್ಲಿ ಇರಬಾರ್ದು. ಈ ದೀಕ್ಷೆ ನಮ್ಮಲ್ಲಿ ಬೆಳಿಬೇಕು. ಅದಕ್ಕೆಲ್ಲ ಈ ಶಿಬಿರ ಪೂರಕವಾಗಲಿ, ನಮ್ಮಲ್ಲಿ ಧರ್ಮ ದೀಕ್ಷೆಯನ್ನು ಅದು ಬೆಳೆಸಲಿ, ವೃದ್ಧಿಸಲಿ ಅಂತೇಳಿ ಆಶಿಸ್ತೇವೆ. ಮತ್ತು ನೀವೆಲ್ಲರೂ ಕೂಡ ಇಲ್ಲಿ 5 ವರ್ಷದ ಬಾಲಕ ಬಾಲಕಿಯರಿಂದ ಹಿಡಿದು 60, 65, 70 ವರ್ಷದವರೆಗಿನ ವೃದ್ಧರ ತನಕ ಅಲ್ವಾ, ಒಂದು 60 ವರ್ಷದ ತನಕ ಇದ್ದಾರೆ ಅಂತ ಅನಿಸುತ್ತೆ. ಇದ್ದಾರೆ 60, 65 ಅಲ್ವಾ, ಇದ್ದಾರೆ, ಎಲ್ಲರೂ ಇದ್ದಾರೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಪರಸ್ಪರ ಅಧ್ಯಾತ್ಮದ ಸಂವಾದದ ಜೊತೆಯಲ್ಲಿ ಭೌತಿಕವಾದಂತಹ ಸಂಪರ್ಕವು ನಮಗೆ ಇಲ್ಲಿ ಬೆಳೀಲಿಕ್ಕೆ ಅವಕಾಶ ಉಂಟು. ಈ ಒಂದು ಶಿಬಿರ ಅದು ಸಾರ್ಥಕವಾಗಲಿ, ಎಲ್ಲರೂ ಕೂಡ ಈ ಅವಕಾಶವನ್ನು ಚೆನ್ನಾಗಿ ಬಳಸಿಕೊಳ್ಳಿ. ಇರುವಂತಹ ಸಮಯ ಅದು ಅಲ್ಪವಾಗಿದ್ದರೂ ಕೂಡ ಈ ಅವಕಾಶವನ್ನು ಚೆನ್ನಾಗಿ ಬಳಸಿಕೊಳ್ಳಿ. ಮುಂದಿನ ವರ್ಷ ಮತ್ತೆ ಬನ್ನಿ, ಮತ್ತೆ ರಾಜರ ಸನ್ನಿಧಿಯಲ್ಲಿ ಈ ಒಂದು ಶಿಬಿರದಲ್ಲಿ ಪಾಲ್ಗೊಳ್ಳಿ, ರಾಜರ ವಿಶೇಷವಾದ ಅನುಗ್ರಹ ಸಂಪಾದನೆ ಮಾಡಿಕೊಳ್ಳಿ ಅಂತ ಹೇಳಿ ಆಶಿಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣ.